ಅವರ ಮೂವತ್ತೆರಡನೇ ವರ್ಷದ ಪುಣ್ಯ ಸ್ಮರಣೆ ಮತ್ತು ರೈತರ ಜಾಗೃತಿ ಸಭೆ shivamogga ನಗರದ ಹಲವು ಕಡೆ ಈ ದಿನ ನಡೆದವು.
ಆದರೆ ನಮ್ಮ
ಕರ್ನಾಟಕ ರಾಜ್ಯ ರೈತ ಸಂಘ ಹಾಗೂ ಹಸಿರು ಸೇನೆ ವತಿಯಿಂದ ಕಾರ್ಯಕ್ರಮದ ಆಯೋಜನೆ ಮಾಡಲಾಗಿತ್ತು. ಕರ್ನಾಟಕ ಸಂಘ ಮತ್ತು shivamogga ದ ಪ್ರೆಸ್ ಟ್ರಸ್ಟ್ನಲ್ಲಿ ಕಾರ್ಯಕ್ರಮವನ್ನ ಪ್ರತ್ಯೇಕವಾಗಿ ಆಯೋಜನೆ ಮಾಡಲಾಗಿತ್ತು. ರೈತ ಮುಖಂಡ ಕೆಟಿ ಗಂಗಾಧರ್ ನೇತೃತ್ವ ಮತ್ತು ಮತ್ತೊಂದು ಕಡೆ ಎಚ್ ಆರ್ ಬಸವರಾಜಪ್ಪ ಅವರ ನೇತೃತ್ವದಲ್ಲಿ ಕಾರ್ಯಕ್ರಮ ನಡೆಯಿತು.
ಬಹಳಷ್ಟು ಏನೋ ಆದರೆ ನಮ್ಮ ಗಂಗಾಧರ ಸಾಹೇಬರು ರಾಜ್ಯ ಸಮಿತಿ ಮೀಟಿಂಗ್ ಇರೋದ್ರಿಂದ ರಾಜ್ಯ ಸಮಿತಿ ಮತ್ತು ಈ ಸುಂದರೇಶ್ ಅವರು ಕೂಡ ಇವತ್ತಿನ ಕಾರ್ಯಕ್ರಮ ಇಲ್ಲಿ ಆಯಿತು ಅಂತಕ್ಕಂಥ ವಿಚಾರವನ್ನು ಈ ಸಂದರ್ಭದಲ್ಲಿ ಹೇಳ್ತಾ, ಮತ್ತು ಇನ್ನೊಂದು ಒಂದು ಆಶಯ ನಂದು ಗಂಗಾಧರ ಸಾಹೇಬರವರಲ್ಲಿ ವ್ಯಕ್ತಿಗೆ ಕಂಡ್ರೆ ಇಡೀ ರಾಜ್ಯದಲ್ಲಿ ಇಡೀ ರಾಜ್ಯದಲ್ಲಿ ಬೆಳೆ ವಿಮೆ ವಿಚಾರಗಳನ್ನು ಕೂಡ ಇವತ್ತು ಈ ಎಂಬತ್ತು ಪರ್ಸೆಂಟ್ ನಾವು ದಿನ ನೋಡ್ತಾ ಇದ್ದೀವಿ. ರಾಮಣ್ಣ ಮತ್ತು ಬಳ್ಳಾರಿ ಮಲ್ಲಿಕಾರ್ಜುನ ಅಂದ್ರೆ ಒಂಥರ ಈ ಲವಕುಶ ಬ್ರಹ್ಮ ವಿಷ್ಣು ಮಹೇಶ್ವರ ಇದ್ದ ಹಾಗೆ. ಅದ್ರ ಮುಖಾಂತರ ಸರ್ಕಾರದಲ್ಲಿರ್ತಕ್ಕಂಥ ಸಚಿವರನ್ನ ಕರೆಸಿ ಅವ್ರು ಏನಾದರೂ ಮಾತಾಡುವಂತ ಶಕ್ತಿ ಬಂದಿದೆ ಅಂದ್ರೆ ಆ ತಾಲೂಕಿನಲ್ಲಿ ಎಲ್ಲ ತಾಲೂಕಿನವರು ತಾಲೂಕಿನ ಎಲ್ಲ ಜನಗಳ ಒಗ್ಗೂಡಿಕೆ ಅವರು ನಡೆಸಿದಂತಕ್ಕಂಥ ಮಾತನ್ನು ಹೇಳ್ತಾ, ಮತ್ತೆ ನಾನು ಇನ್ನೊಂದು ಮಾತು ವಿಷಯ ಹೇಳುವ ಮುಕ್ತಾಯ ಮುಕ್ತಾಯ ಬಂದ್ಬಿಡ್ತೇನೆ. ಪ್ರೊಫೆಸರ್ ನಂಜುಂಡಸ್ವಾಮಿ ಅವರು ಇದೇ shivamogga ಜಿಲ್ಲೆ ಒಳಗೆ ಲಕ್ಷಾಂತರ ಜನ ಸೇರಿಸಿ ಒಂದ್ ಕಡೆ ಗಂಗಾಧರ ಅವರು ನಿಂತ್ಕೊಂಡಿದ್ರು, ಒಂದ್ ಕಡೆ ಕೋಡಿಹಳ್ಳಿ ಅವರು ನಿಂತ್ಕೊಂಡಿದ್ದಾರೆ. ಅವತ್ತು ಅವತ್ತು.
ಹಿಂದಿನ ದಿನಗಳಲ್ಲಿ ಅಧಿಕಾರಿಗಳಿಗೆ ಪಾಠ ಹೇಳ್ತಾ ಇದ್ವಿ, ಕರ್ತವ್ಯ ಹೇಗೆ ಮಾಡಬೇಕು, ಜಿಲ್ಲಾಧಿಕಾರಿಗಳು ಹೇಗೆ ಕೆಲಸ ಮಾಡಬೇಕು, ಕಂದಾಯ ಇಲಾಖೆ ಯಾವ ರೀತಿ ಕೆಲಸ ಮಾಡಬೇಕು, ಪೊಲೀಸ್ ಇಲಾಖೆ ಯಾವ ರೀತಿ ಕೆಲಸ ಮಾಡಬೇಕು, ನಿಮ್ಮ ಸರ್ವಿಸ್ ರೂಲ್ಸ್ ಏನು. ಇವತ್ತು ಪಾರ್ಲಿಮೆಂಟಲ್ಲಿ ಮತ್ತು ವಿಧಾನಸಭೆಯಲ್ಲಿ ನಡೀತಕ್ಕಂಥದ್ದು ನಾಗರಿಕರು ನಾವೆಲ್ಲರೂ ಕೂಡ ತಲೆ ತಗ್ಸೋ ಅನ್ನೋ ರೀತಿ ನಡ್ಕೊಳ್ತಾ ಇದ್ದಾರೆ. ಬೇರೆ ಏನು ನೋಡಂಗೇ ಇಲ್ಲ. ಇವಾಗ ಸಿನಿಮಾ ನೋಡೋದು ಬೇಕಾಗಿಲ್ಲ, ಮನರಂಜನೆಗೆ ಟಿವಿ ಮುಂದೆ ನಿಂತ್ಕೊಂಡ್ರೆ ಸಾಕು, ಇವ್ರದೇ ಸಿನಿಮಾ ಇವ್ರದೇ ಮನರಂಜನೆ ಸಾಕು ಜನಗಳಿಗೆ. ನಾಚಿಕೆ ಆಗ್ತವರಿಗೆ. ಆದ್ರಿಂದ ನಾವು ಕೂಡ ಪ್ರತಿಯೊಬ್ಬ ರಾಜಕಾರಣಿಗಳಿಗೂ ಕೂಡ ಪಾಠ ಹೇಳ್ತಕ್ಕಂಥ ಕೆಲಸ ಮಾಡ್ತೀವಿ ಅಂದಮೇಲೆ ಎಚ್ಚರಿಕೆಯನ್ನು ಕೂಡ ಈ ಸಂದರ್ಭದಲ್ಲಿ ಕೊಡ್ತಾ ಇದ್ದೀನಿ. ಖಾಸಗೀಕರಣ, ಜಾಗತೀಕರಣ ಅನ್ನೋ ಹೆಸರಿನಲ್ಲಿ ಇದು ಕಾಂಗ್ರೆಸ್ ಸರ್ಕಾರದ, ಮನಮೋಹನ್ ಸಿಂಗ್ ಸರ್ಕಾರ ಜಾರಿ ಮಾಡ್ತು. ಆ ಸಂದರ್ಭದಲ್ಲಿ ಕರ್ನಾಟಕ ರಾಜ್ಯ ರೈತ ಸಂಘ ಪ್ರಬಲ ಕೃಷಿ ಕಾಯ್ದೆಗಳನ್ನ ವಾಪಸ್ ಪಡಿತಕ್ಕಂಥ ಕೆಲಸ ಆಯಿತು. ಬಿಜೆಪಿಯ ಪ್ರಧಾನಮಂತ್ರಿ ನರೇಂದ್ರ ಮೋದಿಯವರನ್ನ.